Namaskar friends, ಇಂದು CPR ಬಗ್ಗೆ ತಿಳಿದುಕೊಳ್ಳೋಣ. CPR ಅಂದರೆ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್. ಹೃದಯ ನಿಲ್ಲಿದಾಗ, ಉಸಿರಾಟ ನಿಂತಾಗ ಕೊಡೋ life saving first aid ಇದು. ಮೊದಲು ವ್ಯಕ್ತಿಯನ್ನು Response check ಮಾಡಿ. ವ್ಯಕ್ತಿ ಬುದ್ಧಿ ಇದ್ದಾನ ನೋಡಬೇಕಾಗುತ್ತೆ. ಅದಿಲ್ಲ ಅಂದರೆ ತಕ್ಷಣ ಒನ್ not ಏಯ್ಟ್ಗೆ ಕಾಲ್ ಮಾಡಬೇಕು. ಮತ್ತು ವ್ಯಕ್ತಿಯನ್ನು ಸ್ಟ್ರೈಟಾಗಿ ಮಲಗಿಸಿ ಎರಡು ಕೈಗಳನ್ನು ಚೆಸ್ಟ್ ಮಧ್ಯದಲ್ಲಿ ಇಟ್ಟು hundred to one twenty chest compression per ಮಿನಿಟ್ಸ್ಗೆ ಕೊಡಬೇಕು. ಅಂದರೆ ಪ್ರತಿ ಸೆಕೆಂಡ್ಗೆ ಎರಡು ಬಾರಿ. ಸಾಧ್ಯವಾದರೆ thirty compression plus two breaths ಕೊಡಬಹುದು. ಕೋವಿಡ್ ಟೈಮ್ ಸೇಫ್ ಅಲ್ಲ ಅಂದರೆ ಕಂಪ್ರೆಷನ್ ಮಾತ್ರ ಸಾಕು. ಆಂಬುಲೆನ್ಸ್ ಬರುವವರೆಗೂ ಅಥವಾ ವೈದ್ಯರ ಟೇಕ್ ಓವರ್ ಮಾಡೋವರೆಗೂ CPR continue ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದು timely ಮಾಡಿದ್ರೆ ವ್ಯಕ್ತಿ ಜೀವನ ಉಳಿಯೋ ಚಾನ್ಸ್ ಡಬಲ್ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.